ಹದಿಮೂರು ದಿನ ಹಿಂದೆ ಅವರೆಲ್ಲರೂ ಖುಷಿ ಖುಷಿಯಾಗಿಯೇ ಇದ್ರು. ಬದುಕು ಸುಂದರವಾಗಿಯೇ ಇತ್ತು. ಇನ್ನೂ ಬಾಳಿ ಬದುಕಬೇಕಾಗಿದ್ದ ಸುಂದರ ಜೀವಗಳು ಎಲ್ಲವನ್ನು ಆ ಗುಡ್ಡ ನುಂಗಿ ಹಾಕಿತ್ತು. ಶಿರೂರು ಗುಡ್ಡದ ರಹಸ್ಯ ಇನ್ನೂ ಭೇದಿಸಲಾಗುತ್ತಲೇ ಇಲ್ಲ. ಎರಡು ಸರ್ಕಾರಗಳು, ಭಾರತೀಯ ಸೇನೆಯ ಮೂರೂ ಪಡೆಗಳ ತಜ್ಞರು, ಕೇಂದ್ರ ಸರ್ಕಾರ, ಖುದ್ದು ಪ್ರಧಾನಮಂತ್ರಿಯ ಕಚೇರಿಯೇ ಸೂಚನೆ ನೀಡುತ್ತಿದ್ರು. ಪ್ರಕೃತಿಯ ರೌದ್ರತೆಯ ಮುಂದೆ ಎಲ್ಲ ರೀತಿಯ ಮನುಷ್ಯ ಪ್ರಯತ್ನಗಳು ಗಂಗಾವಳಿಯಲ್ಲಿ ಹುಳಿ ಹಿಂಡಿದಂತಾಗ್ತಿದೆ. ಇದು ಉತ್ತರ ಕನ್ನಡ ಜಿಲ್ಲೆ ಅಂಕೋಲ ತಾಲೂಕಿನ ಗಂಗಾವಳಿ ನದಿ ತೀರದ ಶಿರೂರು ಗುಡ್ಡ ಕುಸಿತ ಪ್ರಕರಣ ಇಡೀ ವ್ಯವಸ್ಥೆಗೆ ಸವಾಲೊಡ್ಡುತ್ತಿರುವ ಸ್ಥಿತಿ. ಶಿರೂರು ಗುಡ್ಡದ ಬುಡದಲ್ಲಿದ್ದ ಲಕ್ಷ್ಮಣ್ ಅವರ ಟೀ ಅಂಗಡಿ ಮತ್ತು ಅದರ ಹಿಂದಿದ್ದ ಮನೆಯೇ ಈಗ ಗುಡ್ಡದ ಮೊದಲ ರಹಸ್ಯ. ಅಲ್ಲಿ ಈಗ ಹಿಂದೊಂದು ಟೀ ಸ್ಟಾಲ್ ಮನೆ ಇತ್ತೆಂಬುದೇ ತಿಳಿಯದಂತೆ ಎಲ್ಲ ನಾಮಾವಶೇಷವಾಗಿದೆ. ಆ ಲಕ್ಷ್ಮಣ್ ಕುಟುಂಬದ್ದು ದುರಂತದ ಕಥೆ. ಎಷ್ಟೋ ವರ್ಷಗಳಿಂದ ಕನ್ಯಾಕುಮಾರಿ ಕೇರಳ ಸಂಪರ್ಕಿಸೋ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಟೀ ಅಂಗಡಿ ಮಾಡಿಕೊಂಡು ಜೀವನ ಸಾಗಿಸ್ತಿದ್ರು. ಆ ದುರಂತದ ದಿನವೂ ಅವರು ಟೀ ಅಂಗಡಿಯಲ್ಲಿದ್ರು. ಮಕ್ಕಳು ಇನ್ನೂ ನಿದ್ದೆಯಿಂದ ಎದ್ದಿರಲಿಲ್ಲ. ಹೋಟೆಲ್ನಲ್ಲಿ ತಿಂಡಿಗಳು ಬೇಯುತ್ತಿದ್ವು. ಲಾರಿ ಟ್ಯಾಂಕರ್ಗಳ ಚಾಲಕರು ಹೋಟೆಲ್ನಲ್ಲಿ ಚಾ ಕಾಫಿ ಕುಡಿಯುತ್ತಿದ್ರು. ಈ ಅರ್ಜುನನು ಹಾಗೆ ಅಂದು ಅಲ್ಲಿ ಟೀ ತಿಂಡಿ ಸೇವಿಸ್ತಿದ್ರು. ರಾತ್ರಿಯಿಡೀ ಸುರಿದ ಮಹಾಮಳೆಗೆ ಶಿರೂರಿನ ಆ ನಿಗೂಢ ಗುಡ್ಡದ ಒಳಗಿನ ಮಣ್ಣೆಲ್ಲ ತೇವಗೊಂಡು ಇಡೀ ಗುಡ್ಡವೇ ಜರಿದು ಮನೆ, ಅಂಗಡಿ, ವಾಹನ, ಜನ ಎಲ್ಲರನ್ನು ಕೊಚ್ಚಿಕೊಂಡು ಗಂಗಾವಳಿಯ ಒಡಲೊಳಗೆ ತಳ್ಳಿಬಿಟ್ಟಿದೆ.
ಏನಾದ್ರು ಮಾಡಿ ನನ್ನ
ಅದೇ ಅಂಗಡಿಯಲ್ಲಿ ಕೆಲವೇ ದಿನಗಳ ಹಿಂದೆ ಲಕ್ಷ್ಮಣ್ ಅವರ ಮಕ್ಕಳು ಅವಂತಿಕಾ ಮತ್ತು ರೋಹನ್ ಡ್ಯಾನ್ಸ್ ಮಾಡುತ್ತಿದ್ದ ವಿಡಿಯೋವಿದು. ಯಾವುದರ ಅರಿವೇ ಇಲ್ಲದೆ ಸುಂದರ ಬಾಳು ಬದುಕಬೇಕಾಗಿದ್ದ ಮಕ್ಕಳು ಆ ದಿನ ಮುದ್ದು ಮುದ್ದಾಗಿ ಕುಣಿದಿದ್ರು. ಇಂದು ಹಾಗೆ ಮುದ್ದಾಗಿ ಡ್ಯಾನ್ಸ್ ಮಾಡಿದ ಮಕ್ಕಳೂ ಇಲ್ಲ, ಅವರು ಕುಣಿದ ಆ ಮನೆಯೂ ಇಲ್ಲ. ಪ್ರಕೃತಿಯ ರೌದ್ರತೆಗೆ ಎಲ್ಲವೂ ಸರ್ವನಾಶವಾಗಿ ಹೋಗಿದೆ.
ಈತ ಅರ್ಜುನ, ಕೇರಳದ ಕೋಝಿಕ್ಕೋಡ್ ನಿವಾಸಿ, ಟ್ರಕ್ ಡ್ರೈವರ್. ಲಾರಿ ಚಾಲನೆ ಮಾಡುವುದು ಈತನ ಪ್ಯಾಷನ್. ಮೂವತ್ತು ವರ್ಷದ ಅರ್ಜುನ್ ಆರು ಜನರ ಸುಂದರ ಸಂಸಾರದ ಇಡೀ ನೊಗವನ್ನ ಹೊತ್ತು ಮುನ್ನಡೆಸ್ತಿದ್ದವನು. ಅರ್ಧದಲ್ಲೇ ಶಾಲೆ ಬಿಟ್ಟಿದ್ದ. ಬಳಿಕ ಬಟ್ಟೆ ಅಂಗಡಿಯಲ್ಲಿ ಸೇಲ್ಸ್ಮ್ಯಾನ್ ಆಗಿದ್ದ. ಹಾಗೆ ಅರ್ಜುನ್ ಇಪ್ಪತ್ತೆರಡನೇ ವಯಸ್ಸಿನಲ್ಲೇ ಕುಟುಂಬ ನಿರ್ವಹಣೆ ಮಾಡಲು ಸಾಕಷ್ಟು ಕಠಿಣ ಕೆಲಸಗಳನ್ನ ಮಾಡುತ್ತಿದ್ದ. ಬಳಿಕ ಆತನಿಗೆ ವಾಹನಗಳ ಮೇಲೆ ವಿಶೇಷವಾದ ಒಲವು ಮೂಡುತ್ತದೆ. ಹೆವಿ ವೆಹಿಕಲ್ ಲೈಸೆನ್ಸ್ ಮಾಡಿಸ್ಕೊಳ್ತಾನೆ. ಲಾರಿ ಚಾಲಕನಾಗಿ ಕೆಲಸಕ್ಕೆ ಸೇರುತ್ತಾನೆ. ಟ್ರಕ್ ಡ್ರೈವರ್ ಆಗಿ ಕೆಲಸಕ್ಕೆ ಸೇರಿದಾಗ ಅರ್ಜುನ್ ಕಾಶ್ಮೀರದಿಂದ ದಕ್ಷಿಣದವರೆಗೆ ಲಾರಿ ಚಲಾಯಿಸಿಕೊಂಡು ಬರ್ತಿದ್ದ. ಎರಡು ವರ್ಷಗಳ ಹಿಂದೆ ಅರ್ಜುನ್ ಕೇರಳದಿಂದ ವಿವಿಧ ಸಂಸ್ಥೆಗಳಿಗೆ ಟಿಂಬರ್ ಸಾಗಿಸುವ ಕೆಲಸಕ್ಕೆ ಚಾಲಕನಾಗಿ ಸೇರ್ತಾನೆ. ಬಳಿಕ ಅದೇ ಕೆಲಸವನ್ನ ಮುಂದುವರಿಸಿಕೊಂಡು ಬಂದಿದ್ದಾನೆ. ಜುಲೈ ಹದಿನಾರರಂದು ಸಾಗರ್ ಕೋಯ ಟಿಂಬರ್ಸ್ ಮಾಲೀಕತ್ವದ K A fifteen A seven four two seven ನೋಂದಣಿಯ ಭಾರತ್ ಬೆಂಜ್ ಲಾರಿಯನ್ನ ಅರ್ಜುನ್ ಚಲಾಯಿಸಿಕೊಂಡು ಶಿರೂರು ಕಡೆಗೆ ಬಂದಿದ್ದಾನೆ. ಆದ್ರೆ ಈ ವೇಳೆ ಅಲ್ಲಿ ಮಳೆಯಿಂದಾಗಿ ಗುಡ್ಡ ಕುಸಿದಿದೆ. ಹದಿಮೂರು ದಿನಗಳಿಂದ ಅರ್ಜುನ್ಗಾಗಿ ಹುಡುಕಾಡುತ್ತಿದ್ರು ಇನ್ನೂ ಯಾವುದೇ ಫಲ ಸಿಕ್ಕಿಲ್ಲ. ಇನ್ನು ಅರ್ಜುನ್ ತಂದೆ ಬಾವಿ ತೋಡುವ ಕೆಲಸ ಮಾಡುತ್ತಿದ್ದಾಗ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ರು. ಆ ಬಳಿಕ ಅರ್ಜುನ್ ಕುಟುಂಬದ ಆಧಾರ ಸ್ತಂಭವಾದ. ತಾಯಿ ಎಂದರೆ ಅರ್ಜುನ್ನಿಗೆ ಪ್ರಾಣ. ದಿನದಲ್ಲಿ ಐದಾರು ಸಾರಿ ಮನೆಗೆ ಕರೆ ಮಾಡಿ ಅಮ್ಮ ಮತ್ತು ಪತ್ನಿಯ ಜೊತೆ ಮಾತನಾಡುತ್ತಿದ್ದ. ಆದ್ರೀಗ ಇಡೀ ಕುಟುಂಬ ಕಣ್ಣೀರಲ್ಲೇ ಕೈ ತೊಳೆಯುವಂತಾಗಿದೆ. ಇದು ಲಾರಿ ಚಾಲಕ ಅರ್ಜುನ್ನ ಕೊನೆಯ ವಿಡಿಯೋ. ನಾಪತ್ತೆಯಾಗುವುದಕ್ಕೂ ಮುಂಚಿನ ದಿನ ಗೆಳೆಯರ ಜೊತೆ ರೀಲ್ಸ್ ಮಾಡಿರೋ ಅರ್ಜುನ್ನ ವಿಡಿಯೋ. ಕೇರಳಕ್ಕೆ ದೇಶದ ವಿವಿಧೆಡೆಯಿಂದ ಮರಗಳನ್ನ ಸಾಗಿಸೋ ಕೆಲಸ ಮಾಡುತ್ತಿದ್ದ ಅರ್ಜುನ್ ಅದೇ ಕಾರಣಕ್ಕೆ ಜೋಯ್ಡಾಕ್ಕೆ ಬಂದಿದ್ದ. ಹಾಗೆ ಟಿಂಬರ್ ಲೋಡ್ ಮಾಡಿಕೊಂಡು ಹಿಂದಿರುಗುವಾಗ ಜೋಯ್ಡಾದ ರಾಮನಗರದಲ್ಲಿ ಸ್ನೇಹಿತರ ಜೊತೆ ಕೆಲ ಹೊತ್ತು ಕಳೆದಿದ್ದ. ಅರ್ಜುನ್ ಕಾಡಿನಲ್ಲಿ ಅಡುಗೆ ಮಾಡುವಾಗ ಸ್ನೇಹಿತರು ರೀಲ್ಸ್ ಮಾಡಿದ್ರು. ಅರ್ಜುನ್ ಜೊತೆಗೆ ನಾಪತ್ತೆಯಾದ ಇನ್ನಿಬ್ಬರಿಗಾಗಿ ಹನ್ನೆರಡು ದಿನಗಳಿಂದ ಕಾರ್ಯಾಚರಣೆ ನಡೆಯುತ್ತಿದ್ರೂ ಯಾವುದೇ ಪ್ರಯೋಜನವಾಗ್ತಿಲ್ಲ. ಸೇನೆಯ ಮೂರು ವಿಭಾಗಗಳ ತಜ್ಞರು ಡ್ರೋನ್, ಪ್ಲಕೂನ್ ಸೇರಿದಂತೆ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿದ್ರು ಯಾವುದೇ ಫಲ ಸಿಕ್ತಿಲ್ಲ. ಹಾಗಾಗಿ ಇದೀಗ ಜಿಲ್ಲಾಡಳಿತ ಸ್ಥಳೀಯ ಮೀನುಗಾರರ ಮೊರೆ ಹೋಗಿದೆ. ಉಡುಪಿಯ ಈಶ್ವರ್ ಮಲ್ಪೆ ಎಂಬ ಮುಳುಗು ತಜ್ಞ ಶನಿವಾರ ದುರಂತ ಸ್ಥಳದಲ್ಲಿ ಶೋಧ ಕಾರ್ಯ ನಡೆಸಿದ್ರು. ಕಳೆದ ಒಂದು ವಾರದಿಂದ ನದಿಯಲ್ಲಿ ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ಮತ್ತು ನೌಕಾಪಡೆಯ ಯೋಧರು ಹುಡುಕಾಟ ನಡೆಸುತ್ತಿದ್ರು. ಅವರು ಯಾರೂ ನದಿಯ ಒಳಗೆ ಮುಳುಗಿ ಶೋಧ ನಡೆಸಿರಲಿಲ್ಲ. ನದಿಯ ನೀರಿನ ಸೆಳೆತ ಅಪಾಯಕಾರಿಯಾಗಿದೆ ಎಂದೇ ಅವರೆಲ್ಲ ಮಳೆ ನೀರು ಕಡಿಮೆಯಾಗಲು ಕಾಯುತ್ತಿದ್ರು. ಆದ್ರೆ ಇಂತಹ ಅಪಾಯಕಾರಿ ಸನ್ನಿವೇಶಗಳಲ್ಲಿ ಹಲವಾರು ಮೃತದೇಹಗಳನ್ನ ಮೇಲಕ್ಕೆತ್ತಿದ ಪರಿಣತಿಯುಳ್ಳ ಈಶ್ವರ್ ಮಲ್ಪೆ ಶನಿವಾರ ದುರಂತ ಸ್ಥಳದಲ್ಲಿ ಸೇನೆಯ ಸಹಕಾರದೊಂದಿಗೆ ಕಾರ್ಯಾಚರಣೆಗಿಳಿದರು.
ಲೊಕೇಶನ್ ದೊಡ್ಡ ಲೊಕೇಶನ್ ಸಿಕ್ಕಿದೆ.
Location
Main location main location ಇದಲ್ಲ, ಮೈನ್ ಲೊಕೇಶನ್ ಇದ್ದಾರೆ ಭಯ್ಯ.
ನೀವು ಕನ್ನಡ ಹೇಳಪ್ಪ ನೀನು.
ಹಾಕ್ತೇವೆ ಫಸ್ಟಿಗೆ ಹ್ಯಾಂಗರ್ ಹಾಕಿ ಬೋಟ್ ಕಟ್ಕೊಳ್ತೇವೆ, ಯಾಕಂದ್ರೆ ಈಚೆ ಬರಬಾರ್ದಂತ. ಅದಕ್ಕೆ ಹಾಕಿ ಹ್ಯಾಂಗರ್ ಕಟ್ಕೊಳ್ತೇವೆ. ಅಲ್ಲಿಂದ ನಾವು ಈ- ಇದೀಗ ಮೈನ್ ಪಾಯಿಂಟ್ ಅಲ್ಲ, ಅಡಿಯಿಂದ ಬರ್ತದೆ ನಮ್ಗೆ.
Main point, okay. Okay.
ಅವಾಗ ಈ ಹಗ್ಗ ಇಟ್ಕೊಂಡು ನಾನು ಈ ಹ್ಯಾಂಗರ್ ಕೆಳಗಡೆ ಹೋಗಿ, ಈ ಯಾಕಂದ್ರೆ ಈ ಹ್ಯಾಂಗರ್ ಬರ್ತದೆ, ಇಲ್ಲೊಂದು ಹ್ಯಾಂಗರ್ Main ಹ್ಯಾಂಗರ್ಗೆ ಆದ್ರೆ ಇದ್ರ ಮೇಲೆ ಟಚ್ ಮಾಡ್ಕೊಂಡು ಹೋಗ್ತೇನೆ ಅಷ್ಟೇ.
Correct.
ಈಶ್ವರ್ ಮಲ್ಪೆ ಮೂಲತಃ ಉಡುಪಿಯ ಮಲ್ಪೆಯವರು. ಮೀನುಗಾರಿಕೆ ಹಿನ್ನೆಲೆಯೂ ಇದ್ದು ಆಂಬ್ಯುಲೆನ್ಸ್ ಚಾಲಕರಾಗಿಯೂ ಅದೆಷ್ಟೋ ಜನರ ಜೀವ ಉಳಿಸಿದ್ದಾರೆ. ಮಾತ್ರವಲ್ಲದೆ ನದಿ ಆಳದಲ್ಲಿ ಸಿಲುಕಿದ ನಾಪತ್ತೆಯಾದ ಮೃತದೇಹವನ್ನ ಪತ್ತೆ ಹಚ್ಚುವ ಸಾಹಸಿ. ಯಾರಿಂದಲೂ ಸಾಧ್ಯವಾಗದ ಕೆಲಸವನ್ನ ಈಶ್ವರ್ ಮಲ್ಪೆ ಮಾಡುತ್ತಾರೆ. ಎಂತಹುದೇ ಅಪಾಯಕಾರಿಯಾದರೂ ಆ ಸ್ಥಳದಲ್ಲಿ ಶೋಧ ನಡೆಸಿ ಅದೆಷ್ಟೋ ಮೃತದೇಹವನ್ನ ಮೇಲೆತ್ತಿ ಕೊಟ್ಟಿದ್ದಾರೆ. ಈಶ್ವರ್ ಮಲ್ಪೆ ಅವರ ಈ ಕಾರ್ಯಕ್ಕೆ ರಾಷ್ಟ್ರ ಮಟ್ಟದಲ್ಲೂ ಸನ್ಮಾನ ಪ್ರಶಸ್ತಿಗಳು ಸಂದಿವೆ. ಶನಿವಾರ ಮುಂಜಾನೆಯೇ ಎಲ್ಲಾ ರೀತಿಯ ಸಾಧನ ಬಳಸಿ ಡೀಪ್ ಡೈವಿಂಗ್ ಮಾಡಿದ ಈಶ್ವರ್ ನೇತೃತ್ವದ ತಂಡಕ್ಕೆ ಮಹತ್ವದ ಸುಳಿವು ಸಿಕ್ಕಿದೆ. ದಡದಿಂದ ನೂರ ಮೂವತ್ತು ಮೀಟರ್ ದೂರದಲ್ಲಿ ಲಾರಿ ಇರೋ ಪಾಯಿಂಟ್ ಅನ್ನ ಸೇನೆಯ ಅತ್ಯಾಧುನಿಕ ರೇಡಾರ್ ಮತ್ತು ಡ್ರೋನ್ ಸಾಧನಗಳು ಪತ್ತೆ ಹಚ್ಚಿದ್ದು, ಅದೇ ಪ್ರದೇಶದಲ್ಲಿ ಈಶ್ವರ್ ಮಲ್ಪೆ ತಂಡ ಶೋಧ ನಡೆಸಿದೆ. ನದಿಯಲ್ಲಿ ಸುಮಾರು ಐದು ಮೀಟರ್ ಆಳ, ದಡದಿಂದ ಇಪ್ಪತ್ತು ಮೀಟರ್ ದೂರದಲ್ಲಿ ಲಾರಿ ಮಾದರಿಯ ಮೆಟಲ್ ಪತ್ತೆಯಾಗಿದೆ. ಅಲ್ಲದೆ ಈಗ ಲಾರಿ ಮೇಲಕ್ಕೆ ಎತ್ತಲು ನದಿಯೊಳಗೆ ಹೋಗಿ ಕಾರ್ಯಾಚರಣೆ ನಡೆಸಲಾಗ್ತಿದೆ.